ನಮಗೂ ಅಷ್ಟೇ ರೂಪ ಸಿಸ್ಟರ್, ಏನೂ ಗೊತ್ತಿಲ್ಲದೆ ಬಂದ್ವಿ. ಒಂದು ಏನು ಗೊತ್ತಾ, ಒಂದು ತಮಾಷೆ ಅಂದರೆ ಸಣ್ಣ 6ನೇ ಕ್ಲಾಸ್ ಹುಡುಗನಿಂದ, 6ನೇ ಕ್ಲಾಸ್ ಹುಡುಗನಿಂದ ನಾನು ಚಾನಲ್ ಓಪನ್ ಮಾಡಿಸ್ಕೊಂಡು ಹೇಗೆ ಅಂತ ಕೇಳ್ಕೊಂಡು ಬಂದಿದ್ದೀನಿ ನೋಡ್ರಿ. ಇನ್ನು ಹೆಂಗೆ ಅಂತ ಲೆಕ್ಕ ಹಾಕಿ ನೀವು. ಓ ಹೌದು ಯಶ್, ನನಗೆ ಗೊತ್ತಿಲ್ಲ ಯಶ್ ಅಂತಿದ್ದಾರೆ ಸಹನಾ. ಆಶಾ ಸೀಸ್ ನಿಮಗೆ ಸಬ್ ಆಗಿದ್ದೀನಿ ಅಂತಿದ್ದಾರೆ ಪ್ರೇಮ. ಹೌದಾ ಪ್ರೇಮ ಸಿಸ್ಟರ್, ಕಾಮೆಂಟ್ ಹಾಕಿದ್ದೀರಾ? ವಿಡಿಯೋ ನೋಡ್ಬಿಟ್ಟು ಸಬ್ ಆಗಬೇಕಿತ್ತು ನೀವು, ಶಾರ್ಟ್ಸ್ಗೆಲ್ಲ ಸಬ್ ಆಗಬೇಡಿ. ಕಾಮೆಂಟ್ ಹಾಕಿದರೆ ನಾಳೆ ನಾನು ರಿಟರ್ನ್ ಮಾಡ್ತೀನಿ, ಓಕೆನಾ? Thank you ಅಂತಿದ್ದಾಳೆ ಸಹನಾ. ಹಾಯ್ ಆಲ್ ಅಂತಿದ್ದಾರೆ ಸಹನಾ. ಹಾಯ್ ಸಿಸ್ಟರ್ ಅಂತ ರಾಜ್ಕುಮಾರ್ ಬ್ರದರ್ ಬಂದರು. ಹಾಯ್ ರಾಜ್ಕುಮಾರ್ ಬ್ರದರ್ ಸರ್, ಹೇಗಿದ್ದೀರಾ? ಊಟ ಆಯ್ತಾ ನಿಮ್ಮದು? ರಾಜ್ಕುಮಾರ್ ಬ್ರದರ್ ಊಟ ಆಯ್ತಾ? ಸಹನ ಸಪೋರ್ಟಿಂಗ್ ವಿಜಯ್, ಅದು ತುಂಬ ಚೆನ್ನಾಗಿ ಡ್ಯಾನ್ಸ್ ಆಗಿತ್ತು ಅಂತಿದ್ದಾರೆ Roopa sister. Supporting Sahana, super supporting Sahana. Hi Sahana ಅಂತ ರೂಪಾ ಸಿಸ್ಟರ್ ಹೇಳ್ತಾ ಇದ್ದಾರೆ. ರೂಪಕ್ಕ ಊಟ ಆಯ್ತಾ ಸಹನ ಕೇಳ್ತಾ ಇದ್ದಾಳೆ. ನಿಜ, ಆಮೇಲೆ ನೀವು ಲೈವ್ ಮಾಡಿ ನಾವು ಬರ್ತೀವಿ ಅಲ್ವಾ ಸಿಸ್ಟರ್? ಅವ್ರ ಪಾಪ ಮಾಡಲಿ, ಅವ್ರು ಯಶು ಮಾಡು, ಸ್ಟಾರ್ಟ್ ಮಾಡು ಯಶು ನೀನು, ನಾವೆಲ್ಲ ಬರ್ತೀವಿ ಓಕೆನಾ? ಅವಾಗ ನಿಂದು ಸ್ವಲ್ಪ ಇಂಪ್ರೂವ್ ಆಗ್ತಾ ಹೋಗ್ತೀಯ. ಸ್ವಲ್ಪ ಲಾಂಗ್ ವಿಡಿಯೋ ಸಾಕು ಯಶು. ಯಾಕೆ ನಾನು ಯಾವಾಗಲೂ ಲೇಟಾಗಿ ಬರ್ತೀಯ ಸಹನಾ ಅಂತ ಯಶಸ್ವಿ ಕೋಪ ಮಾಡ್ಕೊಳ್ತಾ ಇದ್ದಾರೆ. ಬೇರೆ ಬೇರೆ ಟೈಮಲ್ಲಿ ಇಟ್ಕೊಳ್ಳಿ ಅಂತಿದ್ದಾರೆ ರೂಪಾ ಸಿಸ್ಟರ್. ನಾನು ಲೈವ್ ಸ್ಟಾರ್ಟ್ ಮಾಡ್ತೀನಿ ಪಕ್ಕ ಇಷ್ಟರಲ್ಲಿನೇ ಅಂತಿದ್ದಾರೆ ಯಶು. ಹೌದಾ ಯಶು, ಮಾಡಿ ಮಾಡಿ ಓಕೆ. ನಮಗೆಲ್ಲ ನೀವು ಟೈಮಿಂಗ್ಸ್ ಹೇಳಬೇಕು, ಒಂದೊಂದು ದಿನ ಒಂದೊಂದು ಟೈಮಿಂಗ್ಸ್ ಮಾಡಿದ್ರೆ ಗೊತ್ತಾಗಲ್ಲ. ನನಗೆ ಸಪೋರ್ಟ್ ಮಾಡಲ್ವಾ ಆಶಾ ಸಿಸ್ಟರ್? ಖಂಡಿತ ಮಾಡ್ತೀನಿ ಸಹನಾ, ಯಾಕೆ ಮಾಡಲ್ಲ ನಾನು? ನನಗೆ ಏನಾಗ್ತಾ ಇದೆ ಗೊತ್ತಾ ಸಹನಾ, ಈಗ ಒಂದು ವಾರದಿಂದ ಕೇಳು ರೂಪ ಸಿಸ್ಟರ್ಗೆ ಕೇಳು, ಸಾಯಂಕಾಲ 5:30ಗೆ ಊಟ ಮಾಡಿದೆ. ಯಾವೊಂದು ಕೆಲಸ ಹಚ್ಕೊಂಡ್ಬಿಟ್ಟು ನಮ್ಮ ಮನೆಯವ್ರು ಇರಲ್ಲ, ಡ್ಯೂಟಿಗೆ ಹೋಗ್ತಾರೆ, ಅಲ್ಲಿ ವರ್ಕರ್ಸ್ ಹತ್ರ ನಾನೇ ನಿಂತ್ಕೋಬೇಕು. ಇಲ್ಲದ್ರೆ ನಾನು ಗಣಪತಿ ಮಾಡಿದ್ರೆ ಅವ್ರು ಅವ್ರ ಅಪ್ಪನ ಮಾಡಿಡ್ತಾ ಇದ್ದಾರೆ. ಹಾಗಾಗಿ ಅಲ್ಲೇ ಸ್ಪೆಂಡ್ ಆಗ್ತಾ ಇದೆ ನನಗೆ. ನಂದೊಂಚೂರು ಲೈವ್ ಮಾಡೋದು, ವರ್ಕರ್ಸ್ ಹತ್ರ ಹೋಗೋದು. ಲೈವು ಸಹ ಮ್ಯೂಟ್ ಇಡ್ತೀನಿ, ವರ್ಕರ್ಸ್ ಹತ್ರ ಹೋಗ್ತೀನಿ, ಖಂಡಿತ ಹಂಗಾಗ್ತಾ ಇದೆ. ಸಹನ ಒಂದು ಏನು ಗೊತ್ತಾ ಸಹನ, ತಡಿ ನಿನಗೆ ಆಮೇಲೆ ಹೇಳ್ತೀನಿ ಸುಮ್ಮನೆ. ಈಗ ಸುಮ್ಮನೆ ಮೆಸೇಜ್ಗಳು ಮುಂದಕ್ಕೆ ಹೋಗ್ಬಿಡುತ್ತೆ. ಊಟ ಮಾಡ್ತಾ ಇದ್ದೀನಿ ಅಂತಿದ್ರು ರೂಪಾ ಸಿಸ್ಟರ್. ರೂಪಾ ಸಿಸ್ಟರ್ ಊಟ ಆಯ್ತಾ ಕೇಳ್ತಿದ್ದಾರೆ Rajkumar brother. Rajkumar brother hi, ಊಟ ಆಯ್ತಾ ರೂಪಾ ಸಿಸ್ಟರ್ ಕೇಳ್ತಾ ಇದ್ದಾರೆ. ರಾಜ್ಕುಮಾರ್ ಬ್ರದರ್ಗೆ ಚಾಕ್ಲೇಟ್ ಆ್ಯಂಡ್ ಹಾರ್ಟ್. ನನಗೆ ಮಗ ನಿದ್ದೆ ಮಾಡಿದ ಮೇಲೆ ಲೈವ್ಗೆ ಬರ್ತೀನಿ ಯಶ್ ಅಂತಿದ್ದಾರೆ ಸಹನಾ.
ನನ್ನ ಲೈವ್ಗೆ ಬರಲ್ಲ, ಬರಲೇ ಇಲ್ಲ ಬ್ರದರ್ ಅಂತಿದ್ದಾರೆ ರೂಪಾ ಸಿಸ್ಟರ್. ಸೂಪರ್ ಸಪೋರ್ಟಲ್ಲಿ ಸಹನಾ. ಕದ್ಮೆ ಲೈಟ್ ಆಫ್ ಮಾಡೋದು ಒಂಚೂರು.
ಯಾವುದು?
ಇದು ಇದು.
ಹೌದಾ?
ಹ್ಞೂ. ಬಾ. ಅಯ್ಯೋ.
ಏ ಕುಶಲ್, ಚೆನ್ನಾಗಿತ್ತಲ್ಲ ಪ್ಯಾಂಟ್ ಒಂಚೂರು ನೋಡು.
ಅಯ್ಯೋ.